ನಮಸ್ತೆ, ಎಸ್ ಸರ್ಕಾರ ನ್ಯೂಸ್ ವಾಹಿನಿಗೆ ಸ್ವಾಗತ. ಎಸ್ಎಸ್ಕೆ ಮಿತ್ರ ಮಂಡಳಿ ಶ್ರೀ ಜಾಗೃತ ದೇವಿ ಅಂಬಾ ಭವಾನಿ ದೇವಿ ದೇವಸ್ಥಾನ, ವಿದ್ಯಾನಗರ, ಹುಬ್ಬಳ್ಳಿ ಇವರ ನೇತೃತ್ವದಲ್ಲಿ ಎಸ್ಎಸ್ಕೆ ಸಮಾಜ ಪಂಚ ಟ್ರಸ್ಟ್ ಕಮಿಟಿ, ವಿದ್ಯಾನಗರ, ಹುಬ್ಬಳ್ಳಿ ಹಾಗೂ ಮೈತ್ರಿ ಮಹಿಳಾ ಅಸೋಸಿಯೇಷನ್, ಜವಳಿ ಗಾರ್ಡನ್, ವಿದ್ಯಾನಗರ, ಹುಬ್ಬಳ್ಳಿ ಇವರ ಸಹಕಾರದೊಂದಿಗೆ ಸತತ ಎರಡನೇ ಬಾರಿಗೆ ನೂರ ಎಂಟು ಒಟ್ಟುಗಳಿಗೆ ಸಾಮೂಹಿಕ ಉಪನಯನ ಕಾರ್ಯಕ್ರಮ ಸೋಮವಾರ ಬೆಳಿಗ್ಗೆ ಹತ್ತು ಮೂವತ್ತ ನಾಲ್ಕು ಗಂಟೆಗೆ ಅಕ್ಷತಾರೋಪಣವನ್ನ ನೆರವೇರಿಸಲಾಗಿದೆ. ದಿವ್ಯ ಸಾನ್ನಿಧ್ಯವನ್ನ ಗದಗ್ನ ಜಗದ್ಗುರು ಶ್ರೀ ಶಿವಾನಂದ ಬ್ರಹ್ಮನ್ ಮಠದ ಪರಮಪೂಜ್ಯ ಜಗದ್ಗುರು ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಶಾಸಕರು ಆದ ಮಹೇಶ್ ತೆಂಗಿನಕಾಯಿ ಆಗಮಿಸಿದ್ರು. ಅಧ್ಯಕ್ಷತೆಯನ್ನ ನಾಗರಾಜ ಟಿ ಪಟ್ಟಣ ಅಧ್ಯಕ್ಷರು, ಉಪನಯನ ಸಮಿತಿ ಹಾಗೂ ಸಂಸ್ಥಾಪಕ ಅಧ್ಯಕ್ಷರು, ಎಸ್ಎಸ್ಕೆ ಮಿತ್ರ ಮಂಡಳಿ ವಹಿಸಿದ್ರು. ಅತಿಥಿಗಳಾಗಿ ಎಂಎಸ್ ಬಾಣದ ಖ್ಯಾತ ವಕೀಲರು ಅಧ್ಯಕ್ಷರು, ಹುಬ್ಬಳ್ಳಿ ವಕೀಲರು ಸಂಘ ಶ್ರೀಮತಿ ಮೀರಾ ಶ್ರೀಕಾಂತ್ ಮೆಹರವಾಡ ಆಗಮಿಸಿದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾಗರಾಜ ಪಟ್ಟಣ ಇವರ ನೇತೃತ್ವದಲ್ಲಿ ಸ್ಥಾಪನೆಯಾದ ನಮ್ಮ ವಿದ್ಯಾನಗರ ಎಸ್ಎಸ್ಕೆ ಮಿತ್ರ ಮಂಡಳಿ, ಈ ಮಂಡಳಿಯಲ್ಲಿ ಹುಮ್ಮಸ್ಸಿನವರು ಆಗಿದ್ದ ಕಾರ್ಯಕರ್ತರನ್ನ ಆಯ್ಕೆ ಮಾಡಿ ಸಮಾಜದ ಉತ್ಸಾಹಿ ಯುವಕರನ್ನ ಜನಪರ ಕಾರ್ಯಗಳನ್ನ ಕೈಗೆತ್ತಿಕೊಂಡು ಸನ್ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಶ್ರೀ ಜಾಗೃತ ದೇವಿ ಅಂಬಾ ಭವಾನಿ ಮಂದಿರವನ್ನ ಸ್ಥಾಪಿಸಿ ಅಲ್ಲಿಂದ ಅನೇಕ ಭಕ್ತಿಪರ ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುತ್ತಾ ಪ್ರತಿ ವರ್ಷ ಆಷಾಢ ಮಾಸದ ನಾಲ್ಕನೇ ಶುಕ್ರವಾರದಂದು ದೇವಿಯ ಭಂಡಾರ ಉತ್ಸವನ್ನ ಅತ್ಯಂತ ವೈಭವದಿಂದ ಮಾಡುತ್ತಾ ಸಮಾಜದ ಸಂಸ್ಕೃತಿ, ಪರಂಪರೆ, ಸಂಸ್ಕಾರವನ್ನ ಆಚರಿಸುತ್ತಾ ಬಂದಿರುತ್ತಾರೆ. ಈ ಸಂದರ್ಭದಲ್ಲಿ ಪರಶುರಾಮ.